ತೊಂದರೆ ಅಂದರೆ ಏನಿಲ್ಲ, ಇತ್ತು, ಬರೋಬ್ಬರಿ ಇತ್ತು. ನಾವಲ್ಲಿ ಬೋರ್ ಹೊಡೆಸಿದ ಕೂಡಲೇ, ಅಲ್ಲಿ ಬೋರ್ ಹೊಡೆಸಿದ್ವಿ.
ಅಲ್ಲಿ?
ಅಲ್ಲಿ.
ಹಾಂ, ಗೊತ್ತಿದೆ, ನೋಡಿದ್ವಿ.
ಮುಂದೆ ಬದಿ.
ಮುಂದುಬದಿ. ಆವಾಗಿದ್ದು ಕಮ್ಮಿ ಆಗ್ತಾ ಹೋತು.
ನೀರು?
ನೀರು, ನೀರಲ್ಲ, ನೀರು ಕಮ್ಮಿ ಆಗಲಿಲ್ಲ, ಏಕ್ದಮ್ ಬಂದಾಗ್ಬಿಡ್ತು.
ಹಾಂ.
ಇದು ಅದು ಸಿಲ್ಟ್ ಬಂದ್ಬಿಡ್ತು.
ಹಾಂ, ಗೊತ್ತಾಯ್ತು ಹೇಳಿ. ಹಾಂ, ಅಲ್ಲಿ ಬೋರ್ ಕೊರ್ಸಾಗಿಂದ ಇದು ಕಡಿಮೆ ಆಯ್ತಾ ಬಂತು.
ಹೌದು. ಅಂದರೆ ಅಲ್ಲಿಗೂ ಮೋಟ್ರು ಅದ್ರಾಗ ಉಳೀತು.
ಹಾಂ ಹಾಂ ಎಷ್ಟು ಪೈಪ್ ಇದೆ?
ಹಾಂ, ಎಷ್ಟಿದೆ ಗೊತ್ತಿಲ್ಲ ಸಣ್ಣ.
ಹೋಗಲಿ, ಎಷ್ಟು ಫುಟ್ ಇದೆ?
ಬೋರು 420 ಫುಟು.
ಹಾಂ ಹಾಂ
ನಾವು 390ಕ್ಕೆ ಮೋಟ್ರ್ ಇಳಿಸಿದ್ದೆ ಉಂಟು.
390, ಹಾಂ.
390ಕ್ಕೆ.
ಅದೇ ಬಾಟಮ್ 400 ಅಡಿ ಬಾಟಮ್ನಲ್ಲಿ.
ಹಾಂ.
10 ಅಡಿ ಕಡಿಮೆ, 10 ಅಡಿ ಕಡಿಮೆ.
ಅದು 20 ಅಡಿ ಕಡಿಮೆ ಉಂಟು.
ಹಾಂ ಹಾಂ
ಅಲ್ಲಿಗೆ ಏನಾಯ್ತು, ಒಂದೇ ದಿವ್ಸಕ್ಕೆ ಅದು ಇದಾಗ್ಬಿಡ್ತು. ಸಾಧಾರಣ ನನ್ನ ಲೆಕ್ಕ, ಅವರು ಇದು ಲೆಕ್ಕ 300 ಫುಟು ಸಿಲ್ಟ್ ಆಗಿದೆ ಈಗ.
ಹ್ಞೂ ಹ್ಞೂ
ಮೋಟ್ರು ಅದನ್ನ ಸ್ವಲ್ಪ ಸ್ವಲ್ಪ ಪೈಪು.
ಎಷ್ಟು ವರ್ಷ ಆಗಿದೆ ಬೋರ್ ಕೊರ್ಸಿದ್ದು?
ಇದು ಕೊಡಿಸಿ ಒಂದು 8-9 ವರ್ಷ ಆಯ್ತು.
ಹ್ಞೂ ಹ್ಞೂ ಅದೇ ಸರ್, ಕ್ಯಾಮ್ರಾ ಬಿಟ್ಟು ನೋಡೋಣ. ಕ್ಯಾಮ್ರಾ ಬಿಟ್ಟು ನೋಡಿದ್ರೆ ಏನಾಗಿದೆ ಅಂತ ನೋಡಿ ಗೊತ್ತಾಗುತ್ತೆ.
ನೋಡಿ, ಬಿಟ್ಟು ನೋಡಿ.